ನಮಸ್ಕಾರ, News ninety Karnataka ಕ್ಕೆ ಸ್ವಾಗತ. ನಾನು ಶ್ರೇಯಾ. ವಿಶ್ವದ ನಂಬರ್ ಒನ್ ಶ್ರೀಮಂತ ಎಂಬ ಹಿರಿಮೆ ಹೊಂದಿರುವ ಅಮೆರಿಕದ amazon ಕಂಪನಿಯ ಮಾಲೀಕ ಜೆಫ್ ಬೆಜೋಸ್ ಇದೀಗ ಹೊಸದೊಂದು ದಾಖಲೆ ಬರೆದಿದ್ದಾರೆ. ಅವರು ತಮ್ಮ ಇಪ್ಪತ್ಮೂರು ವರ್ಷಗಳ ದಾಂಪತ್ಯ ಜೀವನಕ್ಕೆ ವಿದಾಯ ಹೇಳಿದ್ದು, ಪತ್ನಿ ಮೆಕೆನ್ಜಿಗೆ ಭರ್ಜರಿ ಎರಡು ಪಾಯಿಂಟ್ ಐವತ್ತು ಲಕ್ಷ ಕೋಟಿ ರೂಪಾಯಿ ಜೀವನಾಂಶ ನೀಡಿದ್ದಾರೆ. ಇದು ಇತಿಹಾಸದಲ್ಲೇ ಅತ್ಯಂತ ದುಬಾರಿ ವಿಚ್ಛೇದನ ಎಂಬ ದಾಖಲೆಗೆ ಪಾತ್ರವಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲಿ ಮೆಕೆನ್ಜಿ ಮತ್ತು ಬೆಜೋಸ್ ವಿವಾಹವಾಗಿದ್ರು. ಇತ್ತೀಚೆಗೆ ಬೆಜೋಸ್ ಬೇರೊಬ್ಬ ಮಹಿಳೆಯೊಂದಿಗೆ ಸಂಪರ್ಕ ಹೊಂದಿರುವುದು ಬೆಳಕಿಗೆ ಬಂದ ಬೆನ್ನಲ್ಲೇ ವಿಚ್ಛೇದನ ನೀಡಲು ಮೆಕೆನ್ಜಿ ನಿರ್ಧರಿಸಿದ್ರು. ಬಳಿಕ ಎರಡು ಬಣಗಳ ನಡುವಿನ ಮಾತುಕತೆ ನಡೆದು ಇದೀಗ ಅಮೆಜಾನ್ನಲ್ಲಿ ತಾವು ಹೊಂದಿದ ಷೇರು ಪಾಲಿನ ಪೈಕಿ ಶೇಕಡಾ ಎಪ್ಪತ್ತೈದರಷ್ಟು ಬೆಜೋಸ್ಗೆ ಮರಳಿಸಲು ಮೆಕೆನ್ಜಿ ನಿರ್ಧರಿಸಿದ್ದಾರೆ. ಕಂಪನಿಯಲ್ಲಿ ಪತಿ ಮತ್ತು ಪತ್ನಿ ಶೇಕಡಾ ಹದಿನಾರರಷ್ಟು ಷೇರು ಹೊಂದಿದ್ರು. ಆ ಪೈಕಿ ಇದೀಗ ಮೆಕೆನ್ಜಿ ಶೇಕಡಾ ನಾಲ್ಕರಷ್ಟು ಪಾಲು ಉಳಿಸಿಕೊಂಡು ಉಳಿದ ಶೇಕಡಾ ಹನ್ನೆರಡರಷ್ಟು ಬೆಜೋಸ್ಗೆ ಮರಳಿಸಿದ್ದಾರೆ. ಈ ಶೇಕಡಾ ನಾಲ್ಕರಷ್ಟು ಷೇರಿನ ಮೊತ್ತವೇ ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಐವತ್ತು ಲಕ್ಷ ಕೋಟಿ ರೂಪಾಯಿ ಆಗಲಿದೆ. ಇದಲ್ಲದೆ ಬೆಜೋಸ್ ಒಡೆತನದ ಹಲವು ಕಂಪನಿಗಳಲ್ಲಿ ತಾವು ಹೊಂದಿದ ಪಾಲನ್ನು ಮೆಕೆನ್ಜಿಗೆ ಬಿಟ್ಟುಕೊಡಲಿದ್ದಾರೆ. amazon ಕಂಪನಿಯ ಅತಿ ದೊಡ್ಡ ಷೇರುದಾರರಾದ ಜೆಫ್ ಬೆಜೋಸ್ ಅವರ ಆಸ್ತಿ ಅಂದಾಜು ಎಂಟು ಲಕ್ಷ ಕೋಟಿ ರೂಪಾಯಿ ಇದೆ ಎನ್ನಲಾಗಿದೆ. ಇದು ಈ ಕ್ಷಣದ ಸುದ್ದಿ. ನಿರಂತರ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ News ninety Karnataka.